ಅಲ್ಲ ಸರು, ಆಗಳ ಹಿಡಿದು ಒದ್ರಾಕತ್ತೀನಿ, ಒಟ್ಟು ಊನು ಅನ್ನಲಾಗಿದೆ, ಊನು ಅನ್ನಲಾಗಿಲ್ಲ. ಅಲ್ಲ ಏನತ್ತ, ಯಾಕೆ ಕೂತಿ?
ಏನಿಲ್ಲ ಹೇಳ್ರಿ ಅತ್ತಾರ, ಎದಕ್ಕೆ ಕರೆದ್ರಿ ಅತ್ತಾರ? ಏನಾರು ಕೆಲ್ಸ ಇತ್ತೇನ್ರಿ?
ಅಲ್ಲ ಹುಚ್ಚುಕೊಡಿ ಅಳಕತಿ, ಅಲ್ಲ ಎದಕ್ಕೆ ಅಳಕತಿ?
ಏನಿಲ್ರಿ ಅತ್ತಾರ, ಹಂಗಾರೆ ಏನೋ ನನ್ನ ಪಾತ್ರೆ ಅದಕ್ಕೆ ಅಳಕತ್ತೀನಿ ಬಿಡ್ರಿ. ಏನಂದ್ರೆ ನನ್ನ ಜೀವನದಾಗ ಅಳದ ಅದಲ್ರಿ.
ಅಲ್ಲ ಸರು, ನೀ ಹಿಂಗೆ ಅಳ್ಕೋತ ಕೂತ್ರ ಏನಾಕತಿ? ಅಲ್ಲ ಎದ್ರ ಸಂಬಂಧ ಅಳಕತಿ ಹೇಳು? ಶಂಕರಪ್ಪನ ಸಂಬಂಧ ಅಳಕತಿ ನೀನು?
ಮತ್ತೇನು ಮಾಡೋದ್ರಿ ಅತ್ತಿಯಾರ? ಅಲ್ರಿ ನನ್ನ ಜೀವನದಾಗ ಅಳುದ್ ಬಿಟ್ರಿ ಇನ್ನೇನು ಉಳ್ಸೋಗ್ಯಾರ ಹೇಳ್ರಿ ಅವರು. ಅಲ್ರಿ ಹೋಗಿ ಎಷ್ಟು ದಿನ ಆತು, ಒಂದಿನಾರ ಮನೆ ಕಡೆ ಹೋಗೋಣ, ಹೆಂಡ್ತಿ ಅವ್ವ ಆಳ ನೋಡಬೇಕು ಮಾಡಬೇಕು ಏನಿಲ್ಲ ನೋಡ್ರಿ. ಒಂದೀಟು ಅವ್ರಿಗೆ ನನ್ನ ಪಾಲಿಕೆ ನಾ ಅಂತ ಪರಿ.
ಅಲ್ಲ ಹುಚ್ಕೊಡಿ, ಆಕಿ ಅವ ಯಾರ ಮನೆಗೆ ಹೋಗ್ಯಾನ ಹೇಳ? ಗಿರಿಜವನ ಮನೆಗೆ ಹೋಗ್ಯಾನ ಹೇಳಿ ಕೇಳಿ. ಹಾಂ, ಅಲ್ಲ ಅವನಿಗೆ ನೆನಪಾದ್ರೂ ಆಕಿ ನೆನಪು ಬರೋ ಕೊಡ್ತಾ ಅನ್ನಕಿ. ಹಾಂ, ಅಲ್ಲ ಮೊದ್ಲ ಹಜರ್ ಹಜರ್ ಹೆಂಗೆ ಸಾದದು ಆಕಿನಂತಕ್ಕೆ ಮನೆಗೆ ಹೋಗ್ಯಾನ. ಮತ್ತು ಏನು ಮಾಡೋದೈತಿ ತಡಿ, ಬರ್ತಾನ, ಎಲ್ಲಿಗೆ ಹೊಕ್ಕನ, ಇನ್ನು ಎಷ್ಟು ದಿನ ಇರಂಗಾನ ನೋಡುನ್ ತಡಿ.
ಏನು ನೋಡುದ ಏನ್ರಿ ಅತ್ತಿಯಾರ? ಅಲ್ರಿ ಎಂಥ ಗಂಡ್ಸಾದ್ರೇನ್ರಿ? ಅಲ್ರಿ ಕಡೆಗೆ ಹೋಗಾರ ನೋಡ್ಬೇಕಂತ ಅನಿಸ್ಲಿಕ್ಕಿಲ್ಲೇನ್ರಿ ಅವ್ರಿಗೆ? ಯಾಕ ಯಾಕ ಏನು ಮಾಡಕತ್ತೀಯ?
ಬಾರ ಶಣವ, ಬಾ, ಮನ್ಯಾಗ ಅದೀನಿ ಬಾ, ಒಳಗೆ ಬಾ. ನೋಡು ನಿಮ್ಮ ಸಣ್ಣ ಅತ್ತಿ ಬಂದಳು ನೋಡು, ಹೇಳಕ್ಕಿನ ಮುಂದೆ ಹೇಳಿ ನೀನು.
ಅಲ್ಲ ಯಾಕ ಏನು ಮಾಡಕತ್ತೀರಿ? ಅಲ್ಲ ಹೊರಗೆ ಏನೋ ಜೋಳ ಒಣಗಕ್ಕೆ ಏನೋ ಒಣಗಕ್ಕಿಲ್ಲ. ಅಲ್ಲ ಗೇಟಿಗೆ ಒಂದಿಟ್ಟು ಏನಾರು ಹಚ್ಬೇಕಿಲ್ಲ? ಕಟ್ಟಿಗೆ ಕಟ್ಟಿಗೆ ಹೊಸು ದನಗಳು ಒಳಗೆ ಬಂದು ಹೊಸು ತಿಂದು ಹೋಗಿಲ್ಲನ?
ಅಯ್ಯವ್ವ ಹಚ್ಬೇಕಯ್ಯವ್ವ, ನೆನಪ ಹೋಗಿತ್ತು. ಹ್ಞೂ ಸರು ಹೊಚ್ಚಾಳೇನಂತ ಅನ್ಕೊಂಡೆ, ಆಕೆ ಹಚ್ಚಿಲ್ಲ ನೋಡು. ಹ್ಞೂ ಅದ ನಾನು ಹಚ್ಚಬೇಕು, ಹಚ್ಚಿ ಬರ್ತೀನಿ ತಡಿಯವ್ವ.
ಅಯ್ಯ ಬಿಡು, ಎಲ್ಲಿ ಹೋಗಿ ನಾನು ಹಚ್ಚಿ ಬಂದಿನಲ್ಲ. ಹ್ಞೂ ನೋಡಿದೆ, ಅದಕ್ಕೆ ಮದ್ದನ ಕರ ಬರಂಗ ಹೇಳಿ ಬಾಯ್ ಹಾಕಂಗ ನಾನು ಹಚ್ಚಿ ಬಂದೆ. ಯಾಕ ಸರು ಆಗತ್ತಿಲ್ಲ, ಏನಾಗೈತಿ?
ಏಯವ್ವ ಎಟ್ಟು ಹೇಳವ್ವ, ನನಗಾರ ಹೇಳಿ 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 ಸಾಕಾಗಿತ್ತು ನೋಡಿಕಿನ ಕಾಲಾಗ. ಅಲ್ಲ ಎದಕ್ಕೆ ಅಳ್ತಾಳೆ ಕೇಳಕ್ಕಿ? ಹಾಂ, ಆ ಶಂಕರನ್ ಸಲುವಾಗಿ ಅಳ್ತಾಳತ್ ನೋಡು, ಮತ್ತೆ ಏನು ಹೇಳ್ಬೇಕು ಈಕಿಗಿನ?
ಹೋಗ ನಿನ್ನ ಹುಚ್ಚಿ. ಅಲ್ಲ ಅವನ ಸಂಬಂಧ ನೀ ಯಾಕೆ ಅಳಕತ್ತಿ? ಏನಾಗ್ಯದ ಅಂತ ಅಳದು?
ಅಲ್ಲವ ಹೋಗಿ ಇಷ್ಟು ದಿನ ಆದತ್ತ, ಅದಕ್ಕೆ ಒಂದು ಬಾರಿನೂ ಮನೆಗೆ ಬಂದಿಲ್ಲತ್ತ, ಒಟ್ಟು ಕೇಳಿಲ್ಲತ್ತ, ಅದಕ್ಕೆ ಅಳ್ತಾಳೆ ನೋಡು ಮತ್ತೆ. ಹಾಂ, ಅಲ್ಲ ಕೇಳಾವಿದ್ರೆ ಅವ ಯಾಕೆ ಮನೆ ಬಿಟ್ಟು ಹೋಗಿದ್ನ? ಕುಂಡ್ಯಾಗ ಸೊಕ್ಕ ಹೆಚ್ಚಾಗಿ ಹೋಗ್ಯಾನ ಹೋಲಕತ್ತಾಗ ಹೊಯ್ಕೋತ, ಅವ ಏನು ಬರೋ ಜರೂರತ್ತಿಲ್ಲ ಅಂತ ಹೇಳಿನ ಮತ್ತೆ. ಹಾಂ, ಮತ್ತೆ ಅವನ ಬಗ್ಗೆನೇ ನೆನಪು ಮಾಡ್ಕೊಂಡು ಅಳ್ತಾಳಕಿ. ಅಲ್ಲ ಮಾಡಾಕ ಮತ್ತೆ ಏನು ಕೆಲ್ಸ ಇಲ್ಲಲ್ಲ, ಅದಕ್ಕೆ ಅಳ್ತಾಳಕಿ.
ಅಲ್ಲ ಸರು, ನೀ ಏನು ಹುಚ್ಚಿದ್ದಿ, ಶಾಣೆ ಇದ್ದಿದ್ದಿ? ಅಲ್ಲ ಅವ ಬಂದಿಲ್ಲ ನೀ ಅಳ್ಕೋತ್ ಕೂತ್ರ ಅವ ಬಂದ್ಬಿಡ್ತಾನ? ಮಾಡೋದು ಮಾಡಿದ್ರೆ ಹೆಂಗಾರ ಬರ್ತಾನವ. ಅಳ್ಕೋತ್ ಕೂತ್ರೆ ಎದಕ್ಕೆ ಬರ್ತೈತಿ? ಊಟ ಬಿಟ್ಟು ತಿಂಡಿ ಬಿಟ್ಟು ಹತ್ಕೋತ್ ಕೂತ್ರೆ ಎದಕ್ಕಾರ ಬರ್ತೈತೇನ? ಇನ್ನೊಂದಿಟ್ಟು ಸೋರಿಗೆ ಸಾಯ್ತಿದಿ ಅಟ್ಟ, ಮತ್ತೇನಾಗುದಿಲ್ಲ. ಎದ್ದ ಎದ್ದ ಮುಖ ತಕೊಂಡು ಚಂದಾಗಿ ಊಟ ಮಾಡು. ಅಳ್ಕೋತ್ ಕೂತ ಹುಚ್ಚಿ ಅಲ್ಲ ಹುಚ್ಚಿ. ಅಲ್ಲ ನಾವೆಲ್ಲರೂ ಇಲ್ಲ ಇಲ್ಲಿ ಇಸ್ ಮಂದಿ ನಿನಗೆ. ಹಂಗಲ್ರಿ ಅತ್ತಿಯಾರ, ಒಂದಿನಾರ ಬರ್ಬೇಕಲ್ರಿ ಅತ್ತಿಯಾರ. ಮನಿ ಕಡೆ ಮನಿ ಹೆಂಗದ ಏನದ, ಅವ್ವ ಹೆಂಡತಿ ಇಬ್ರ ಇರ್ತಾರ, ಏನು ಮಾಡಾಕತ್ತಾರ ಏನಿಲ್ಲ ಅಂತ ಹೇಳಿ ಒಂದೀಟ್ ಅವ್ರಿಗೆ ಒಟ್ಟು ನೆನಪ ಬರಲ್ಲಾಗ್ಯದೇನ್ರಿ? ಅಟ್ಟು ನಾವು ಬ್ಯಾಡಾಗಿವೇನ್ರಿ ಅತ್ತಿಯಾರ?
ಅಲ್ಲ, ಆಕೆ ಅಟ್ಟ ಮಳ್ ಮಾಡೇ ಕರ್ಕೊಂಡು ಹೋಗ್ಯಾಳ. ಅದ್ರಾಗ ಹೋಗಿ ಹೋಗಿ ಆಕೆ ಗಿರ್ಜಿ ಮನ್ಯಾಗರ ಆಕೆ ಬಿಡ್ತಾಳನ ಇಲ್ಲಿ ಬರೋಕ? ಅವ ಬರ್ಬೇಕಂತಂದ್ರೂ ಆಕೆ ಬಿಡುದಿಲ್ಲ ತಿಳ್ಕೊ ನೀನು. ಆಕಿ ಮನೇಲಿ ಹೊರಗೆ ಬಂದಾಗ ಅವ ಬರುದು, ಅಲ್ಲಿ ಒಟ್ಟ ಬರುದಿಲ್ಲವ. ಅವನಾಗ ಅವ ಅವ್ನ ಮನಸ್ಸಿಗೆ ಅವ್ರು ಹೆಂಗಾರ ಏನಾರ ಅಂತೇಳಿ ಖಾತ್ರಿ ಆಗ್ಬೇಕದ. ಖಾತ್ರಿ ಆದಾಗ ಬರ್ತಾನವ ಬಿಟ್ಟು. ಅಲ್ಲಿ ಮಟ್ಟ ನಾವೇನು ಮಾಡಿದ್ರು ಬರ್ತೈತಿ. ನೀ ಸುಮ್ಮನೆ ಅವನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ ನೋಡ. ಒಳ್ಳೆಯವ್ರಿಗೆ ಒಳ್ಳೇದಾಕೈತಿ. ದೇವ್ರನ ಮ್ಯಾಲ ಕೈ ಹಿಡ್ಯಾವ ಹಿಡಿತಾನ, ನೀ ತಲೆ ಕೆಡಿಸ್ಕೋಬೇಡವು. ಏನು ಈಗ ಮೊದಲು ಎದ್ದು ಮುಖ ತಕ್ಕೊಂಡು ಊಟ ಮಾಡು, ಅವೆಲ್ಲ ತೆಗಿಯವು.
ಹ್ಞೂ, ನಾನು ಆಗಳ ಹಿಡ್ದು ಅದ ಬಡ್ಕೋಕತ್ತೀನಿ, ಏಳ ಏಳತ್ ಹೇಳಿ. ಇಲ್ಲತ್ತ ಹೇಳುದಿಲ್ಲ, ಬಿಡುದಿಲ್ಲ. ಕೂತ ಅತ್ಕೋತ ಕೂತ್ರೆ ಎದಕ್ಕೆ ಬರ್ತೈತಿ? ಹ್ಞೂ, ಹೋಗ್ಯಾನ ಹಾಟೆ ಹೋಲಿವ, ಬಂದ ಬರ್ತಂತಾನ. ಬರ್ಲ ಬಾಲ ಮುದ್ರಕೊಂಡು ಇಲ್ಲಿ ಬರ್ಲಾರ್ದ ಮತ್ತೆ ಎಲ್ಲಿಗೆ ಹೊಕ್ಕನ? ಎಲ್ಲಿ ಸಲ್ಲುದಿಲ್ಲವ. ಇದಾ ಮನ್ಯಾಗ ಸಲ್ಲಬೇಕು, ನಿನ್ನ ಕೈಯಾಗ ಸಲ್ಲಬೇಕವ. ಹ್ಞೂ, ಎಲ್ಲಾರು ತಿಳ್ಕೊಂಡೇನ? ಆಕಿ ಏನು ಮಿಟಿಕ್ಲಾಡಿ ಇದಕ್ಕೆ ಹೋಗಿಲ್ಲಕ್ಕಿ, ಅವನು ಮೆಚ್ಚ ಹೋಗಿಲ್ಲಕ್ಕಿ, ಅವನ ಆಸ್ತಿ ಮೆಚ್ಚ ಹೋಗಿಲ್ಲ. ಈಗ ಆಸ್ತಿ ಬರುದಿಲ್ಲ ಅಂತ ಗೊತ್ತಾದ್ರೆ ತಾನ ಹೊಕ್ಕಳ ಬಿಟ್ಟು. ಎಲ್ಲಿಗೆ ಹೋಗ್ಕನವಾಗ? ಇಲ್ಲಿಗೆ ಬರಬೇಕು. ಅದಕ್ಕಲ್ಲನ ಅದು 2 ಎಕರೆ ಪತ್ರ ಕೊಡತ್ತ ಬಂದಿದ್ದ, ಕೊಡುದಿಲ್ಲ ಹೋಗ ನನ್ನ ಹಾಟೆ ಅಂತ ಹೇಳ್ಕಸಿನ.
ಏಯವ್ವ, ಅದೇ ಎಕರ ಪತ್ರಿಸ್ಕೊಳಕ್ ಬಂದಿದ್ದನ ಬದ್ಮಾಸ.
ಹ್ಞೂ ನೋಡು, ಅಲ್ಲ ಆಕೆ ಹೇಳಿ ಕಳ್ಸಿರ್ಬೇಕಾಕಿ ಗಿರ್ಜವ. ಅದ 2 ಎಕರೆ ಆಕಿನ ಹೆಸರಿಗೆ ಬರ್ಕೋಬೇಕಂತ ಮಾಡಿದ್ಲನ ಮುಂಡ ಮುಚ್ಕೊಂಡು. ಅದಕ್ಕೆ ಅಣ್ಣ ಕರ್ಕೊಂಡು ಒಳಗೆ ಇಟ್ಕೊಂಡಾಳ ಈಗ. ಇಲ್ಲಂದ್ರೆ ಆಕಿ ಇಟ್ಕೊತಿದ್ಲನ ಆಕಿ. ತನಗೆ ಲಾಭ ಇಲ್ಲಂದ್ರೆ ಯಾರನ್ನೂ ಮನೆ ಹೊಸಲು ತುಳ್ಯಾಕ ಬಿಡೋದಿಲ್ಲ ಆಕಿ. ಅದ 2 ಎಕರೆ ಪತ್ರ ತರಿಸಿ ಬರ್ಸ್ಕೋಬೇಕಂತ ಮಾಡಿದ್ಲನ, ಕೊಡದಿಲ್ಲ ಹೋಗತ್ತ ಹೇಳಿನಿ.
ಅಲ್ಲ ಯಾಕ ಇವೇನ್ ಶಂಕರನ ಹುಚ್ಚನ ಶಣೇನ? ಅಲ್ಲ, 2 ಎಕರೆ ಆಸ್ತಿ ಪತ್ರ ಎದಕ್ ಬೇಕತ್ತ ಅವನಿಗೆ?
ಎದಕ್ಕೆ ಬೇಕಂದ್ರೆ ಆಕಿ ಹೇಳಿ ಕಳ್ಸಿರ್ತಾಳ ಆಕಿ. ಹಾಂ, 18 ಆಕಿ ಹೆಟ್ ಹಜಾರಳ ಗೊತ್ತಿಲ್ಲನ ಆಕಿ, ಅದಕ್ಕೆ ಬಂದದಿದು.
ನೀ ಕೊಟ್ಟಿರಲಿಲ್ಲ ಅಂದ್ರ?
ಐ ಇಲ್ವ ನಾ ಕೊಟ್ಟಿಲ್ಲ ತಗ. ಅಲ್ಲ ಎದಕ್ಕೆ ಕೊಡೋದಿ? ಕೊಟ್ಟ ಕೇಶಿಂದ್ರ ನಾಳೆ ಕುಂದ್ರಬೇಕಾಕೈತಿ. ಆ 2 ಎಕರೆ ಮುಂಡ ಮುಚ್ಕೋತಾಳ, ತನ್ನ ಹೆಣದ ಮೇಲೆ ಬರ್ಕೋತಾಳಕಿ. ಅದಕ್ಕೆ ಕೊಡಕ್ಕೆ ಹೋಗ್ಲಿಲ್ಲ ನಾನು. ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ, ಅದೇನು ಮಾಡ್ಕೋತಿ ಮಾಡ್ಕೊ ಹೋಗುತ್ತೆ ಬೈದ್ ಕಳ್ಸಿನಿ ಹೋಗ್ಯಾನ.
ಹ್ಞೂ, ಬೇಷ್ ಮಾಡಿ ತಗೋ, ಹಂಗ ಮಾಡಬೇಕು. ಕೊಟ್ಟಿದೆ ಅಂದ್ರೆ ಹೋಗಿದ್ ನೋಡೋದಿತ್ತು. ಕೊಡ್ಲಾರ್ದ ಶಾಣೆ ಮಾಡಿ ಅದ್ರಾಗ ಯಾಕ ಶಾಣೆ ಆಗಿಲ್ಲವ? ಮತ್ತೆ ಅಲ್ಲಿ ಮಗ ಬಂದಾನ ಕೇಳನತ್ತೆ ಕೊಡಾಕ ಯಾಕ ಬಿಟ್ಟಿಯಲ್ಲ?
ಅಯ್ಯ ಫಸ್ಟಿಗೆ ನಾನು ಕೊಡ್ಬೇಕನ್ನೇವ, ಆಮೇಲೆ ನನಗೆ ಗೊತ್ತಾತ ಇವ್ರದ್ದು, ಅದಕ್ಕೆ ಕೊಡಲಿಲ್ಲ.
ಹ್ಞೂ, ಆತು ಹೇಳು, ಚಲೋ ಮಾಡೀನಿ. ಹ್ಞೂ, ಹೇಳ ಸರು ಹೇಳು, ಎದ್ದು ಹೋಗಿ. ನೀನು ಮಾರ್ತಕೋ ಒಂದು ಕಪ್ ಚಾ ಮಾಡ್ಕೊ, ನನಗೊಂದು ಒಂದು ಕಪ್ ತೊಂಬ. ಅತ್ತಿಗೆ ನಿಮ್ಮ ಅತ್ತಿಗೆ ಒಂದು ಕಪ್ಪ, ನನಗೊಂದು ಕಪ್ಪ, ನೀವೊಂದು ಕಪ್ಪ ಮಾಡ್ಕೊಂಡು ಬಾ, ಕುಡಿಯೋಣಂತ ಹೋಗಿ.
ಆತ್ರಿ ತರ್ತೀನಿ ಕುಂದ್ರಿ.
ಸರು ಸರು.
ಯಾರ ಬರ್ರಿ, ಒಳಗೆ ಬರ್ರಿ.
ಏವ ನಾನಾ ಇದ್ದೀನಿ ಗಂಗವ್ವ, ನಾನಾ ಇದ್ದೀನಿ ನೋಡು. ಹ್ಞೂ ಸರು ಆಡನ.
ಅದೇನು ಬರ್ರಿ ಬರ್ರಿ ಅಕ್ಕೋರ, ಅದೇನು ಬರ್ರಿ.
ಏವ ಸರು, ಒಂದಿಟ್ಟು ದೋಸೆ ಹಂಚ್ಕೊಡ ನೀನು. ದೋಸೆ ಹಾಕ್ಬೇಕಂತ ಮಾಡೀನಿ, ನಮ್ಮ ಮನ್ಯಾಗ ಹಂಚಿಲ್ಲ, ಅದಕ್ಕೆ ಒಂದಿಟ್ಟು ಹಂಚ್ಕೊಡ್ತೇನೆ.
ಹ್ಞೂ ಹೌದನ್ರಿ, ಕೊಡ್ತೀನಿ ತೋರ ಬಸವಕ್ಕ, ಕುಂದ್ರ ಕೊಡ್ತೀನಿ.
ಮತ್ತೇನು ಶಣವಕ್ಕ, ಅಕ್ಕನ ಮನೆ ಬಂದ್ಬಿಟ್ಟಿದಿ? ಏವ ಮತ್ತೇನು ಮಾಡೋದು, ಕೆಲಸ ಆಗಿತ್ತಾ, ಅದಕ್ಕೆ ಹಂಗೆ ಮಾತಾಡ್ಸ್ಕೊಂಡು ಹೋದ್ರಾತದ ಬಂದೆ. ಅಲ್ಲ, ನೀ ಏನು ಮೊಟ್ಟ ಮೊಟ್ಟ ಮಧ್ಯಾಹ್ನ ದೋಸೆ ಹಾಕ್ತೆ ಹೆಂಗೆ? ಏವ ಇಲ್ಲ ಏವ, ಸಂಜೆ ಮುಂದೆ ಹಾಕ್ತೀನಿ, ರುಬ್ಬಿಟ್ಟಿನಿ. ಅದ ಚಳಿಗಾಲಲ್ಲ ಈಗ, ಅದಕ್ಕೆ ಹಿಟ್ಟ ಚಂದ ನೆಂದ ಇಲ್ಲ. ಅದು ನೆನಿಲಿಲ್ಲ ಅಂದ್ರೆ ದೋಸೆ ಚಂದ ಆಗುದಿಲ್ಲತ್ತ. ಅದಕ್ಕೆ ನಾನು ಸೊಸಿ ಮಧ್ಯಾಹ್ನದಾಗ ಬ್ಯಾಡ್ರಿ, ಮುಂಜಾನೆ ಬ್ಯಾಡ್ರಿ, ಸಂಜೆಗೆ ಹಾಕೋಣಂತಲ್ಲ, ಅದಕ್ಕೆ ದೋಸೆ ಹಂಚಿಸ್ಕೊಂಬರ್ತೀನಿ ತಡಿಯವ ಅಂತ ಹೇಳಿ ಬಂದೆ. ಹ್ಞೂ ಆತನ ಊಟ? ಹ್ಞೂನವ ಆಗ್ಯದ ನೋಡು, ನಿಮ್ದಾಗ್ಯದನ ಊಟ? ಹ್ಞೂ ಆಗ್ಯದ ನೋಡುವ ಯವ್ವ.
ಏನು ಮಾಡಿದವ ಪಲ್ಯ? ಯವ್ವ ಏನು ಮಾಡ್ಲೇವ, ಅದ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಉಳ್ಳಾಗಡ್ಡಿ ಖಾರ ಕೊಟ್ಟಿದ್ದೆ ನೋಡು. ನೀ ಏನು ಮಾಡಿದೆ? ಏವ ನಾ ಏನಿಲ್ವ ಯವ್ವ, ನಾನು ಪುಂಡಿ ಪಲ್ಯ ತಂದಿದ್ರ ಹೊಲ್ದಾಗ, ಅದ ಒಂದಿಟ್ಟು ಪುಂಡಿ ಪಲ್ಯ ಮಾಡಿಬಿಟ್ಟಿನವ. ಏನು ಮಾಡೋದ ಯಾಕ, ಕಾಯಿ ಪಲ್ಯ ಊರ ತುಟ್ಟೈತೆ, ಏನು ಕಾಯಿ ಪಲ್ಯ ತಂದು ಉಣೋದು? ಅದ ಒಂದಿಟ್ಟು ನೋಡು, ಹೊಲ್ದಾಗ ಅಲ್ಲಿ ಇಲ್ಲಿ ದಂಡೆ ಕೊಂಡು ಏನಾರ ಇಟ್ಟು ಹಾಕಿದ್ವ ಅವ ಬಂದುವ ಕಾಯಿ ಪಲ್ಯ ಮಾಡೋದುವ, ಇಲ್ಲಾಂದ್ರೆ ಏನಿಲ್ವ ಯವ್ವ. ಸುಳ್ಳು ಯಾಕೆ ಹೇಳುವ, ರೊಕ್ಕ ಕೊಟ್ಟು ಪಿಕ್ಕ ಕೊಟ್ಟು ತರಕ್ಕೆ ಹೋಗಲ್ವ ಯವ್ವ ನಾನೇನು ಭಾಳ. ಏವ ಅದು ಕರೆ ಐತಿ ಬಿಡು, ಏಟ ತಗೊಂಡು ತಂದು ತಿನ್ನೋದಕ್ಕೈತಿ, ಹೊಲ್ದಾಗ ಬೆಳೆದಿದ್ದ ಮಾತು ಬೇರೆ, ಕೊಂಡು ತರೋದ ಬೇರೆ.
ಏನು ಹಾಕಿರ ಬಸವ ಹೊಲ್ದಾಗ? ಅಲ್ಲ ಏನು ಕಾಯಿಪಲ್ಲೆ ಹಾಕಿ ಒಂದಿನ ಕೊಡಲೇ ಇಲ್ಲ ಬಿಡವ ನಮಗೇನು ನೀನು. ಅಲ್ಲ ಈ ಸಲ ಕಡ್ಲಿ ಪಲ್ಯಾರ ತಂದು ಕೊಡ್ತೀನಿ ಒಂದಿಟ್ಟು ಅಂತಂದ್ರೆ ಕಡ್ಲಿ ಪಲ್ಯನೂ ತರಲಿಲ್ಲ ನೋಡ್ವ ನೀ.
ಆಯಾ ಇಲ್ಲ ಗಂಗವ್ವ, ನಾವೇನು ಕಡ್ಲಿ ಹಾಕಿಲ್ವ ಯವ್ವ, ಮಂದಿ ಹೊಲಕ್ಕೆ ಹೋಗ್ಬೇಕಾ ಹುಡಿಲಕ್ಕ? ಹೋಗೋಣ, ಹೆಂಗಾರ ಮಾತಾಡ್ತಾವ ಕೋಡಿಗಳು, ಏನು ಹೆಂಗಾರ ಮಾಡ್ಯಾವ ಇಲ್ಲ ಅನ್ನೋರಂಗೆ ಮಾಡ್ತಾವ ನಾಟಕ. ನಮ್ಮ ಹೊಲ್ದಾಗ ಹಾಕಿದಾಗ ಮನಾರು ಊರು ಮಂದಿನ ಬಂದು ಹುಡ್ಕೊಂಡು ಹೋಗ್ತಿದ್ವ, ನಾವೇನು ಯಾರಿಗೊಬ್ರಿಗೂ ಬ್ಯಾಡ ಅಂದಿಲ್ಲ ಏನಂದಿಲ್ಲ. ಈಗ ಮಂದಿ ಹೊಲಕ್ಕೆ ಹೋಲಕ್ಕ ಅವಲ್ಲ ಅನಿಸ್ತೈತಿವ ಯವ್ವ, ಏನಾರ ಒಂದು ಸಟಕ್ಕ ತಂದು ಬಿಟ್ರಂದ್ರೆ ನಮಗೆ ಅದು ಅನ್ನಿಸ್ಕೊಳ್ಳೋದಾಗಲ್ವ, ಏನಾರ ಹೇಳೇನ.
ಹ್ಞೂ ಅದು ಕರೆ ಐತಿ ಬಿಡುವ ಹಂಗ ಮತ್ತೆ.
ಅಂದಂಗ ಬಸವ, ಮನೇನ ನಿನ್ನ ಮನೆ ಮುಂದೆ ಜಗಳ ಆಲಕತ್ತಿತ್ತ ಎದಕ್ಕೆ? ಅಯ್ಯ ಅದನ ಅದ 18 ಕಲ್ಲಿಕಿ ಆಳಲಕ್ಕಿ ಸುಬ್ಬಿ, ಆಕಿ ಆಕಿನ ಸಂಬಂಧ ನೋಡು. ಅಯ್ಯ ಆಕಿನ ಸಂಬಂಧ ಅಲ್ಲ, ಆಕಿನ ಸಂಬಂಧ ನೀವ್ ಯಾಕೆ ಜಗಳ ಮಾಡಕತ್ತಿದ್ರಿ? ಏವ ಅಲ್ಲ ಮೊಡಸ್ ಹೆಂಗ್ಸ ಅದ ಸರು, ಅವತ್ತು ನಿಮ್ಮ ಮನೆ ಬಂದಾಗ ಆಕಿಗೆ ಬೈ ಹೋಗಿದ್ನಿಲ್ಲ ನಾನು, ಅದಕ್ಕೆ ನೋಡು ಅದ ಸಿಟ್ಟಿಟ್ಕೊಂಡು ಹೋಗಿ ಕಿಶಿಂದ್ರ ಸಂಗೋನ್ ಮುಂದೆ ಏನೇ ಹೇಳುತ್ತ, ಆಕಿನ ಹೊಲ್ದಾನ ಗುಣಕ್ಕೆಲ್ಲ ನಾವು ಹಾರಿಸ್ಕೊಂಡ್ ಬಂದಿವತ್ತ ಹೋಗಿ ಹೇಳಕ್ಕೆ ಚುಗ್ಲಿ ಸುತ್ತ ನೋಡು. ಅದಕ್ಕೆ ಆಕಿ ಸಂಘ ನನ್ನ ಮನೆ ಮುಂದೆ ಬಂದು ಜಗಳ ಮಾಡಕತ್ಲ. ಮತ್ತೆ ಯಾವಾಗ ಹೇಳ ಬದ್ಮಾಶಿ ನಿನಗೆ ನಡಿ ಅಂತ ಹೇಳಿ ಕರ್ಕೊಂಡು ಹೋದ್ನಲ್ಲಕಿ. ನಿಮ್ಮ ಗಿರ್ಜವನ್ ಮನೆ ಮುಂದೆ ಕರ್ಕೊಂಡು ಹೋದೆ, ಕರ್ಕೊಂಡು ಹೋಗಿ ಕೇಳಿದ್ರೆ ಅವಾಗ ಇಲ್ಲ ತಾತ ಬಿಡ್ತೀನಿ ಆಕಿಗೆ, ತಲೆನ ಬೋಳಿಸ್ತೀನಿ ಹಗರಂಡಿ, ಇನ್ನೊಂದ್ಸಲ ಇಂಥವೆಲ್ಲ ಮಾಡ್ದಂದ್ರೆ ನೋಡಿ ಅಂತಂದೆ. ಅದಕ್ಕೆ ಅವತ್ತು ಬೈದು ಬಂದೀನಿ, ಸುಮ್ ಬಿಡ್ಬೇಕಿಲ್ಲ. ಮತ್ತೆ ಮೊನ್ನೆ ನಾವು ನಮ್ಮ ಮನೆ ಮುಂದೆ ಸೀರೆ ತೊಗೊಳಕತ್ತೀವಿ, ಅಲ್ಲಿಗೆ ಬಂದ.
ಹ್ಞೂ ನಿಮ್ಮ ಮನೆ ಮುಂದೆ ಬಂದಾಳನ ಸೀರೆ ತೊಗೊಳಕ ಮತ್ತೆ?
ಹ್ಞೂ ಗಂಗವ್ವ, ಅಲ್ಲ ನನ್ನ ಮನೆ ಮುಂದೆ ಸೀರೆ ತೊಗೊಳಕ್ ಬಂದಾಳ, ಬಂದಾಕಿ ಸುಮ್ ಸೀರೆ ತೊಗೊಂಡು ಹೋಗ್ಬೇಕಿಲ್ಲ ಇಲ್ಲತ್ತ. ಅಲ್ಲ ನಾವು ಕಡಿಮೆ ರೇಟಿಗೆ ಕೇಳಿದ್ರೆ ತಾ ಹೆಚ್ಚು ರೇಟಿಗೆ ಕೇಳ್ತಾಳೆ, ಮತ್ತೆ ಸೊಕ್ಕಲ್ಲ ನಮ್ಮ ಮೈಯಂದ. ಅದಕ್ಕೆ ಅಂದಾಬಿಟ್ಟೆ ನಾನು. ಎಂದರ ಕಷ್ಟಪಟ್ಟು ಗಳಿಸಿದ್ರೆ ಯಾರು ತಗೊಳ್ಳೋದಿಲ್ಲ ಹಂಗೆ, ಯಾರ್ದಾರ ಮನೆ ಮುಂಡ ಮುಚ್ಚದಿತ್ತಂದ್ರೆ ಮತ್ತೆ ತಗೋತಾರ, ಮನೆ ಮುಂಡ ಮುಚ್ಚಿ ಮುಂಡ ಮುಚ್ಚಿ ರೊಕ್ಕ ಮಾಡ್ಕೊಂಡಿರ್ತಾರ ರಂಡರು, ತಗೋತಾರ ಅಂತ ಹೇಳಂದೆ ನೋಡುವ. ಆಕೆಗೆ ಬೆಂಕಿ ಹತ್ತಿತ್ತು ಮತ್ತೆ, ಯಾಕಂದ್ರೆ ಆಕೆ ಮಾಡೋದ ಅಂತವಲ್ಲ ಕೆಲಸ, ಅದಕ್ಕೆ ಬೆಂಕಿ ಹತ್ತಿತ್ತ ಮತ್ತೆ ಅದಕ್ಕೆ ಜಗಳಕ್ಕೆ ಬಂದಿದ್ದು ಬಿಡ್ತೀನಿ ನಾನು. ಚಂದ ಜಾಡ್ಸಿ ಕಳ್ಸಿದ್ನ ಮತ್ತೆ ಸಂಘವನು ಇಲ್ಲ, ಮತ್ತೆ ಸಂಘವ ನಾನು ಲತ್ತವ ಮೂವರು ಸೇರಿ ಚಂದ ಜಾಡ್ಸಿ ಕಳ್ಸಿದ್ವಿ, ಹೋಯ್ತು ಹೆಂಗ್ಸ.
ಅಯ್ಯ ಬೇಷ್ ಮಾಡಿ ತಗೋ, ಹಂಗ ಮಾಡ್ಬೇಕಾಗಿ. ಅಲ್ಲ ಮೆಟ್ಟಿದ್ದಿದ್ದ ಮೆಟ್ಟ ಹರಂಗೆ ಹೊಡಿಬೇಕಾಗಿತ್ತಕಿ, ಅವಾಗರ ಬುದ್ಧಿ ಬರ್ತಿತ್ತೇನ. ಅಗ್ಗದ್ರಂಡೆ ಎಲ್ಲ ಅಗ್ಗದ್ರಂಡೆ. ಅಲ್ಲ ಮಂದಿ ಮನೆ ಹಾಳು ಮಾಡಿ ಸಾಕಾಗಿಲ್ಲ ಅಂತ ಹೇಳಿ ಮತ್ತೆ ಊರು ಹಾಳು ಮಾಡಕ್ಕೆ ನಿಂತಾತನ ಈಗ.
ಅಲ್ಲ ಯಾಕ ಸಗಣಿ ತಿನ್ನೋರ್ಗೆ ಎಂದರ ಅನ್ನ ಕೊಟ್ಟು ತಿಂತಾರ ಅನ್ನೋರು, ಅವ್ರು ಹಂಗ ಸಗಣಿನೇ ತಿನ್ನೋದು. ಅದಕ್ಕೆ ಏನೈತೆ ಅದಕ್ಕೆ ಹೆಂಗ್ಸಿಗೆ ಮಾನ ಮರ್ಯಾದೆ ಏನಾರ ಇತ್ತಂದ್ರೆ ಅದು ಯಾಕೆ ಹಿಂಗೆ ಮಾಡ್ತೈತಿ ಊರಾಗ, ಏನು ಇಲ್ಲಾರ್ದಕ್ಕೆ ಹಂಗೆ ಮಾಡ್ತೈತಿ, ಇನ್ನೇನು ಮಾಡೋದೈತಿ ಬಿಡು, ಅದ್ರ ಜೋಡಿ ಅಂತಂದೈತಿ. ಯವ್ವ ಏನಾರ ಹೇಳವ ಯವ್ವ, ಅದರಂತ ಹೆಂಗಸ ಊರಾಗ ಇರ್ಬಾರ್ದು ಬಾತ. ಅಲ್ಲ ಏ ಏಸ್ ಮನಿ ಹಾಳು ಮಾಡ್ತಾಳೆ ನೋಡು ಯವ್ವ, ಈಗ ಹತ್ರ ನಿಮ್ಮ ಮನೆ ಹಾಳು ಮಾಡಕ್ ನಿಂತಾಳ, ಮತ್ತೆ ಏನ ಏಸ್ ಮನಿ ಹಾಳು ಮಾಡ್ತಾಳೆ ಏನಾಗರಂಡಿ. ಅದಕ್ಕೆ ನೋಡು ನಮ್ಮ ಓಣ್ಯಾ ಬಂದ್ಲಂದ್ರೆ ನಾ ಮಾತ್ರ ಇರುವುದೇ ಇಲ್ಲಕಿನ, ಸಾರ್ಸೇ ಬಿಡ್ತೀನಿ ಆಕಿನ, ಜಾಡ್ಸಿ ಜಾಡ್ಸಿ ಜಾಡ್ಸಿ.
ಹ್ಞೂ ಹಂಗೆ ಮಾಡ್ಬೇಕು ಬಿಡು. ಹ್ಞೂ ಹೋಗ ಸರ್, ಆಕಿಗೆ ಹಂಚತ್ತು ಕೊಡು ಹೋಗಿ, ಪಾಪ ತಡಾಕೈತೇನ ಆಕಿಗೆ ಪಾಪ.
ಹ್ಞೂ ಯವ್ವ ಸರು ಹೋಗ ಒಂದಿಟ್ಟು ತಂದು ಕೊಡು, ಹೋಗ್ತೀನಿ ಜಲ್ದಿ, ಇನ್ನಾಟ ನಾ ಕೆಲಸ ಐತೆ ಯವ್ವ, ಬಟ್ಟೆ ಒಣಗಾಕಿನಿ, ಬಟ್ಟೆ ತೆಗೆ ಹೋದವು, ಹೋ ಒಂದಿಟ್ಟು ತಂದು ಕೊಡು ಜಲ್ದಿ. ಆ ತಡಿಯವ್ವ ಬಸಮ್ಮ, ತಂದು ಕೊಡ್ತೀನಿ ತಡಿ. ಅಲ್ಲ ಶಣಮವ್ವ ಪಾಪ ನೋಡುವ, ಸರು ನೋಡಿದ್ರ ಜೀವ ಚೂರು ಚೂರು ಅಂತೈತಿವ ನನಗರ. ಅಲ್ಲ ಹೆಂಗಾರ ತಾಳ್ಕೊಂಡಾಳ ಆಕಿ.
ಮತ್ತೆ ಏನು ಮಾಡ್ಬೇಕು ಬಸವ, ತಾಳ್ಕೋಬೇಕಲ್ಲ, ತಾಳ್ಕೊಳ್ಳಿಲ್ಲ ಅಂದ್ರೆ ಮನುಷ್ಯ ನಡಿತೈತನ? ಆಕಿನೂ ಅದ ಇಟ್ಟತನ ಅಳ್ಕೋತ ಕೂತಿಲ್ಲ, ಈಗ ಬಂದ ನಾ ಬೈದದ್ಕ ಎದ್ದು ಹೊಂಟಾಳಕಿ. ಮತ್ತೆ ಇನ್ನೇನು ಮಾಡ್ಬೇಕು ಹೇಳು? ಪಾಲಿಗೆ ಬಂದೈತೆ ಮತ್ತೆ ಅವ್ನ ತಲ್ಯಾಗ ಬುದ್ಧಿ ಎಲ್ಲೋಗೈತಿ ಯಾರಿಗೆ ಗೊತ್ತು? ಅದು ಬುದ್ಧಿ ವಾಪಸ್ ಬರುತ್ತಾನ ಮತ್ತೆ ಹಂಗ ಇರುದಲ್ಲ. ಅದು ಕರೆ ಐತಿ ಬಿಡುವ, ಮನುಷ್ಯ ಮತ್ತೆ ಟೈಮ್ ಎಲ್ಲ ಟೈಮ್ ಬಂದಾಗ ಮತ್ತೆ ಅನುಭವಿಸಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಬರ್ತಾನೆ ಹೇಳು, ಅವ ಎಲ್ಲಿ ಹೊಕ್ಕನ? ಆಕಿಂದೇನು ಗೊತ್ತಿಲ್ಲನ? ಊರು ಬಸಿವೇದಾಳ ಮತ್ತೆ ಮೊದ್ಲ ಗೊತ್ತಾಗ್ತದೆ ಆಕಿನ ಬುದ್ಧಿ ಏನಂತ ಗೊತ್ತಾದ್ಮೇಲೆ ತಾನ ಬರ್ತಾನೆ ಶಂಕರಪ್ಪ. ಆದ್ರೂ ಶಂಕರಪ್ಪ ಹಿಂಗೆ ಮಾಡ್ಬಾರ್ದಾಗಿತ್ತು ಬಿಡುವ ಇವ. ಇದೇನು ಚಲೋ ಮನುಷ್ಯರು ಮಾಡೋ ಕೆಲಸ ಎಲ್ಲ ಬಿಡತ್ತ.
ಏನು ಮಾಡೋದವ, ನಮ್ಮ ಹಣೆ ಬರ ನೆಟ್ಟಿಗಿಲ್ಲ ಮತ್ತು ಅದಕ್ಕೆ ಇಂಥವು ಹುಟ್ಟಿ ಕಿಶಿಂದ ಇಂಥವು ಮಾಡಕತ್ತಾನ ಈಗ. ಇನ್ನೇನು ಮಾಡೋದು, ದೇವ್ರ ಮೇಲೆ ಭಾರ ಹಾಕಿವ, ಎಲ್ಲಿಗೆ ಹೋಯ್ತಾನ ಒಯ್ತಾನ.
ಅಯ್ಯ ಬಿಡು, ಎಲ್ಲ ಚಲೋನ ಆಕೈತಿ ಬಿಡ ನಕಂಗವ, ಭಾಳ ಯೋಚನೆ ಮಾಡ್ಬಿಡ, ಎಲ್ಲ ಚಲೋನ ಆಕೈತಿ.